ತಾಲೂಕಿನ ಜ್ಯೋತಿಪಾಳ್ಯದ ದತ್ತಾತ್ರೇಯ ದೇವಾಲಯದಲ್ಲಿ ಅದ್ದೂರಿಯಾಗಿ ದತ್ತಾತ್ರೇಯ ಜಯಂತಿ ನಡೆಯಿತು. ದತ್ತಾತ್ರೇಯ ಜಯಂತಿ ಪ್ರಯುಕ್ತ ಬೆಳಗ್ಗೆ ಐದು ಗಂಟೆಗೆ ಗೋಪೂಜೆ, ಮೂಲ ದೇವರಿಗೆ ರುದ್ರಾಭಿಷೇಕ, ಬೆಳ್ಳಿ ಕವಚದ ಅಲಂಕಾರ, ಮಹಾಮೃತ್ಯುಂಜಯ ಹೋಮ, ಪೂರ್ಣಾಹುತಿ, ಮಹಾಮಂಗಳಾರತಿ, ಬಿಡದಿಯ ಶುಭಮಂಗಳ ತಂಡದ ವತಿಯಿಂದ ವಾದ್ಯೋತ್ಸವ, ಪ್ರಸಿದ್ಧ ಹರಿಕತೆ ದಾಸರಾದ ಶಿವಾರ ಉಮೇಶ್ರಿಂದ ದತ್ತಾತ್ರೇಯ ದೇವರ ಬಗ್ಗೆ ಹರಿಕತೆ, ದತ್ತ ಭಜನೆ, ಜಾನಪದ ಕಲಾ ತಂಡಗಳೊಂದಿಗೆ ಅರವತ್ತು ಕೆಜಿಯ ಉತ್ಸವ ಮೂರ್ತಿ ಮೆರವಣಿಗೆ, ಸಿಡಿಮದ್ದು ಪ್ರದರ್ಶನ, ದೀಪೋತ್ಸವ ನಡೆಯಿತು. ಬೆಳಗ್ಗೆಯಿಂದಲೇ ಸಂಜೆಯವರೆಗೆ ಅವಿರತವಾಗಿ ಅನ್ನದಾಸೋಹ ಕಾರ್ಯಕ್ರಮ ನಡೆಯಿತು. ದೇವಾಲಯವನ್ನು ವಿದ್ಯುತ್ ದೀಪಾಲಂಕಾರಗಳಿಂದ, ಹೂವಿನ ಅಲಂಕಾರದಿಂದ ಸಿಂಗರಿಸಲಾಯಿತು. ಶ್ರೀ ಚಂದ್ರಶೇಖರ್ ಭಟ್ ಗುರೂಜಿ ಮಾತನಾಡಿ, ದತ್ತಾತ್ರೇಯ ಜಯಂತಿಯು ದತ್ತಾತ್ರೇಯರ ಜನ್ಮದಿನವನ್ನು ಸ್ಮರಿಸುವ ಶುಭ ದಿನವಾಗಿದೆ. ಈ ದಿನವು ಹಿಂದೂಗಳಲ್ಲಿ ಹೆಚ್ಚು ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ದತ್ತಾತ್ರೇಯ ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂಶವೆಂದು ಪರಿಗಣಿಸಲಾಗಿದೆ. ಹಿಂದೂ ಧರ್ಮದಲ್ಲಿ ದತ್ತಾತ್ರೇಯ ಜಯಂತಿಗೆ ಹೆಚ್ಚಿನ ಧಾರ್ಮಿಕ ಪ್ರಾಮುಖ್ಯತೆ ಇದೆ. ದತ್ತಾತ್ರೇಯ ಜಯಂತಿಯನ್ನು ದೇಶದಾದ್ಯಂತ ಆಚರಿಸಲಾಗುತ್ತಿದೆ. ಅಷ್ಟು ಮಹತ್ವ ದತ್ತಾತ್ರೇಯ ಜಯಂತಿಗೆ ಇದೆ ಎಂದರು. ಭಕ್ತರ ಸಹಕಾರದಿಂದ ದೇವಾಲಯ ದಿನೇ ದಿನೇ ಸಾಕಷ್ಟು ಅಭಿವೃದ್ಧಿಗೊಳ್ಳುತ್ತಿದೆ. ಜ್ಯೋತಿಪಾಳ್ಯ ಗ್ರಾಮದ ಮೂಲಕ ದೇವಾಲಯಕ್ಕೆ ಬರುವ ರಸ್ತೆ ತೀರಾ ಕಿರಿದಾಗಿದ್ದು ಭಕ್ತರಿಗೆ ಸಮಸ್ಯೆ ಉಂಟಾಗಿದ್ದು, ಬೆಂಗಳೂರು ಮಾಗಡಿ ಮುಖ್ಯ ರಸ್ತೆಯಿಂದ ದೇವಾಲಯಕ್ಕೆ ರಸ್ತೆ ನಿರ್ಮಿಸಿಕೊಡಲು ಶಾಸಕ ಎಚ್ ಸಿ ಬಾಲಕೃಷ್ಣ ಮುಂದಾಗಿದ್ದು, ಶೀಘ್ರವೇ ರಸ್ತೆ ನಿರ್ಮಿಸಿದ್ರೆ ಅನುಕೂಲವಾಗುತ್ತದೆ. ದೇವಾಲಯದ ಬಳಿ ಭಕ್ತರಿಗೆ ಶೌಚಾಲಯ ನಿರ್ಮಿಸಲು ಕ್ರಮ ಕೈಗೊಳ್ಳುವುದು ಸ್ವಾಗತಾರ್ಹ ಎಂದರು. ಬಿಎಂಆರ್ಡಿಎ ಮಾಜಿ ಅಧ್ಯಕ್ಷ ಪೂಜಾರಿಪಾಳ್ಯ ಕೃಷ್ಣಮೂರ್ತಿ ಮಾತನಾಡಿ, ದತ್ತಾತ್ರೇಯ ದೇವಾಲಯ ಶಕ್ತಿಯುತವಾದ ಕ್ಷೇತ್ರವಾಗಿದೆ. ದತ್ತಾತ್ರೇಯ ಗುರುಗಳು ಲೋಕ ಕಲ್ಯಾಣಕ್ಕಾಗಿ ಹಲವಾರು ಅವತಾರ ತಾಳಿದ್ರು. ತಾಲೂಕಿನಲ್ಲಿ ಒಂದೇ ದತ್ತಾತ್ರೇಯ ದೇವಾಲಯ ಇರುವುದು ಇಲ್ಲಿನ ವಿಶೇಷವಾಗಿದೆ. ದೇವಾಲಯವನ್ನು ಸಮಗ್ರ ಅಭಿವೃದ್ಧಿಪಡಿಸಲು ಶಾಸಕ ಎಚ್ ಸಿ ಬಾಲಕೃಷ್ಣ ಸಾಕಷ್ಟು ಶ್ರಮಿಸುತ್ತಿದ್ದಾರೆ. ಮುಂದೊಂದು ದಿನ ಈ ದೇವಾಲಯ ಪ್ರವಾಸಿ ಕೇಂದ್ರವಾಗಲಿದೆ ಎಂದರು. ಕಿರುತೆರೆ ನಟಿ ಪ್ರಿಯಾಂಕಾ ಮಾತನಾಡಿ, ಸನಾತನ ಧರ್ಮದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ತನ್ನದೇ ಆದ ವೈಶಿಷ್ಟ್ಯತೆ ಹೊಂದಿದೆ. ದತ್ತಾತ್ರೇಯ ದೇವರು ಭಕ್ತರು ಬೇಡಿದ ವರಗಳನ್ನು ಈಡೇರಿಸುವ ಶಕ್ತಿ ದೇವರು. ದತ್ತಾತ್ರೇಯ ಆರಾಧನೆಯಿಂದ ಮನಸ್ಸಿಗೆ ಶಾಂತಿ, ನೆಮ್ಮದಿ ಲಭಿಸುತ್ತದೆ. ನಾನು ಈ ದೇವರ ಭಕ್ತಿಯಾಗೆ ದೇವಾಲಯಕ್ಕೆ ಆಗಮಿಸುತ್ತಿದ್ದೇನೆ. ನಾಡಿನಲ್ಲಿ ಉತ್ತಮ ಮಳೆ ಬೆಳೆಯಾಗಿ ರೈತರು ಸಮೃದ್ಧಿಯಿಂದ ಜೀವನ ನಡೆಸುವ ಶಕ್ತಿ ದತ್ತಾತ್ರೇಯ ದೇವರು ಕರುಣಿಸಲಿ ಎಂದು ಪ್ರಾರ್ಥಿಸಿರುವುದಾಗಿ ತಿಳಿಸಿದರು. ಚಿತ್ರನಟಿ ಅಭಿನಯ, ಚಲನಚಿತ್ರ ನಿರ್ಮಾಪಕ ಪ್ರಶಾಂತ್, ನಿರ್ದೇಶಕ ಎಸ್ ಗೋವಿಂದ್, ವಿಧಾನ ಪರಿಷತ್ ಮಾಜಿ ಸದಸ್ಯ ಆ ದೇವೇಗೌಡ, ಶಾಸಕರಾದ ಪತ್ ಶಾಸಕರ ಪತ್ನಿ ರಾಧಾ ಬಾಲಕೃಷ್ಣ, ರಾಜ್ಯ ವಾಯು ಮಾಲಿನ್ಯ ಮಂಡಳಿ ಮಾಜಿ ಅಧ್ಯಕ್ಷ ಡಾಕ್ಟರ್ ಶಾಂತತಿಮ್ಮಯ್ಯ, ಜೆಪಿ ಫೌಂಡೇಶನ್ ಅಧ್ಯಕ್ಷ ಜೆಪಿ ಚಂದ್ರೇಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಕೆ ಧನಂಜಯ, ಕೆಡಿಪಿ ಸದಸ್ಯೆ ಗೀತಾ ರಂಗನಾಥ್, ಪುರಸಭಾ ಸದಸ್ಯರಾದ ಎಚ್ಜೆ ಪುರುಷೋತ್ತಮ್, ಜಿಲ್ಲಾ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ, ಗೌರವಾಧ್ಯಕ್ಷ ಎಂಜೆ ಮಂಜುನಾಥ್ ಆಚಾರ್, ಜಿಲ್ಲಾಧ್ಯಕ್ಷ ಆನಂದ್, ನಮ್ಮ ಕರ್ನಾಟಕ ನವನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ಎನ್ ರಾಜಣ್ಣ, ಗೌರವಾಧ್ಯಕ್ಷ ಮಹಂತೇಶ್, ಆಗ್ರೋ ಪುರುಷೋತ್ತಮ್, ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕರ ಒಕ್ಕೂಟ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ, ಜಿಲ್ಲಾಧ್ಯಕ್ಷ ಆನಂದ್, ಪುರಸಭಾ ಸದಸ್ಯರಾದ ಎಚ್ಜೆ ಪುರುಷೋತ್ತಮ್, ಆಶಾ ರಘು, ಅನಿಲ್, ರೇಖಾ ನವೀನ್, ರಾಮು, ಮಂಚನಬೆಲೆ ಉಮೇಶ್, ಶಶಿ ಇತರರು ಇದ್ದರು.
ವಿಶೇಷವಾಗಿ ದತ್ತ ಜಯಂತಿ ನೋಡಿ, ಭಕ್ತೋತ್ಸವ ನಡೀತಾ ಇದೆ. ತುಂಬ ಪ್ರೇಮದಿಂದ ಭಕ್ತರು ಬರ್ತಾ ಇದ್ದಾರೆ. ಇದಕ್ಕೆ ಭಕ್ತರು ಇದ್ದರೆ ಭಗವಂತ. ಅದರಿಂದ ವಿಶೇಷವಾಗಿ ನಾನೆಲ್ಲ ಸಮಸ್ತ ಭಕ್ತ ಬಾಂಧವರಿಗೆ ವಿಚಾರ ಶುಭಾಶಯಗಳನ್ನು ತಿಳಿಸುತ್ತಾ, ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಇನ್ನು ಸಂಧ್ಯಾಕಾಲ ರಾತ್ರಿ ಒಂಬತ್ತುವರೆ ತನಕ ಇದೆ. ವಿಶೇಷವಾಗಿ ಎಲ್ಲ ಒಂದು ಮುಖಂಡರು ಕೂಡ ಬಂದು ಹೋಗಿದ್ದಾರೆ, ಇನ್ನೂ ಬರೋರಿದ್ದಾರೆ. ಅದರಿಂದ ನಮಗೆ ಎಲ್ಲ ಭಕ್ತರು ಮತ್ತು ಮುಖಂಡರು ಎಂಬ ರೀತಿಯಲ್ಲ, ಎಲ್ಲರೂ ಕೂಡ ಭಗವಂತನ ಭಕ್ತರು. ಈ ಒಂದು ಭಕ್ತೋತ್ಸವದಲ್ಲಿ ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ಈ ಮೂಲಕ ವಿನಂತಿಸುತ್ತಿದ್ದೇನೆ.
ಏನು ವಿಶೇಷ ಕಾರ್ಯಕ್ರಮ ಏನು ಬಿಡುದು?
ಇದು ವಿಶೇಷವಾದ ಕಾರ್ಯಕ್ರಮ. ಬೆಳಿಗ್ಗೆ ಮಹಾಗಣಪತಿ ಹೋಮ ಆಯಿತು. ಯಾಕಂದರೆ ಸಲ ಸಕಲ ವಿಘ್ನ ನಿವಾರಣಕ್ಕೋಸ್ಕರ ಮಹಾಗಣಪತಿ ಹೋಮ ಆಯಿತು. ಆಮೇಲೆ ಗೋಪೂಜೆ ಆಯಿತು. ದೇವರ ಮೂಲ ದೇವರಿಗೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಆಯಿತು. ಅದಾದ ನಂತರ ಮಹಾಮೃತ್ಯುಂಜಯ ಹೋಮ ಪ್ರಾರಂಭವಾಗಿ ಬಿಡದಿ ವಾದ್ಯಗೋಷ್ಠಿ ಆಯಿತು. ಅದಾದ ನಂತರ ಮಹಾಮಂಗಳಾರತಿ. ಮಹಾಮಂಗಳಾರತಿ ಆದಮೇಲೆ ಮಹಾಪ್ರಸಾದ ವಿನಿಯೋಗ ಈಗ ಪ್ರಸಿದ್ಧ ಹರಿಕಥೆ ದಾಸರಂಥ ಶಿವಾರ ಉಮೇಶ್ ಅವರಿಂದ ಈಗ ನಡೀತಾ ಇದೆ. ಸಮಸ್ತ ಭಕ್ತ ಬಾಂಧವರು ಕೂಡ ಬರ್ತಾ ಇದ್ದಾರೆ, ಇನ್ನೂ ಜಾಸ್ತಿಯಾಗಿ ಬರ್ತಾ ಇದ್ದಾರೆ. ನಿಮ್ಮ ವಿಶೇಷವಾಗಿ ನಿಮ್ಮ ವಾಹಿನಿ ಮೂಲಕ ಸಮಸ್ತ ಭಕ್ತ ಬಾಂಧವರಿಗೆ ನಾನು ಹೇಳೋದೇನೆಂದರೆ, ಎಲ್ಲರೂ ಕೂಡ ಆದಷ್ಟು ಜಾಸ್ತಿಯಾಗಿ ಭಕ್ತರು ಆಗಮಿಸಬೇಕು, ಈಗ ಹೇಗೆ ಬಂದರು ಹಾಗೆ ಆಗಮಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ಮತ್ತು ನಿಮ್ಮ ವಾಹಿನಿಯು ಕೂಡ ನಾನು ಧನ್ಯವಾದ ಅರ್ಪಿಸುತ್ತಿದ್ದೇನೆ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಆ, ಎಲ್ರಿಗೂ ನಮಸ್ಕಾರ. ಏನಿವತ್ತು ದತ್ತಾತ್ರೇಯ ಜಯಂತಿ ಮಾಗಡಿ ತಾಲೂಕಿನಲ್ಲಿ ಇವತ್ತು ಗುರುಗಳ ಆಶೀರ್ವಾದದೊಂದಿಗೆ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ವಿಶೇಷವಾಗಿ ಈ ಕ್ಷೇತ್ರ ತುಂಬ ಅಭಿವೃದ್ಧಿ ಪಡ್ತಾ ಇದೆ ಮತ್ತು ಜನಪ್ರಿಯತೆಯನ್ನು ಪಡ್ಕೊತಾ ಇದೆ. ಇವತ್ತಿನ ವಿಶೇಷವಾದ ದಿನ ಆಗಿರೋದ್ರಿಂದ ಜನಸಾಮಾನ್ಯರು, ತಾಲೂಕಿನ ಜನತೆ ಇವತ್ತು ಗುರುವಿನ ಆಶೀರ್ವಾದವನ್ನು ಪಡ್ಕೊತಾ ಇದ್ದಾರೆ. ಎಲ್ರಿಗೂ ಇವತ್ತು ದತ್ತಾತ್ರೇಯ ಜಯಂತಿಯ ಎಲ್ಲ ಮಾಗಡಿ ತಾಲೂಕಿನ ಜನತೆಗೆ ಶುಭಾಶಯವನ್ನು ತಿಳಿಸ್ತಾ, ಆ ಗುರುವಿನ ಆಶೀರ್ವಾದ ಪಡ್ಕೊಳ್ಳಿ.
ಅಂತ ಈ ಮುಖಾಂತರ ತಿಳಿಸ್ತೀವಿ.
ದತ್ತಾತ್ರೇಯ ಜಯಂತ್ಯೋತ್ಸವದಲ್ಲಿ ಹದಿನಾಲ್ಕನೇ ತಾರೀಕು ವರ್ಷ ವರ್ಷನೂ ಕೂಡ ಇಲ್ಲಿ ದತ್ತಾತ್ರೇಯ ಜಯಂತಿ ವಿಶೇಷವಾಗಿ ಕಾರ್ಯಕ್ರಮ ಕೂಡ ನಮ್ಮ ಗುರೂಜಿಗಳು ನಡೆಸ್ತಾ ಕಾರ್ಯಕ್ರಮ ನಡ್ಕೊಂಡು ಬಂದಿದ್ದಾರೆ. ದೇವರು ಭಕ್ತಾದಿಗಳು ಎಲ್ಲ ಬೆಳಗ್ಗೆಯಿಂದ ಬಂದು ದೇವಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಪೂಜೆಯನ್ನು ಸಲ್ಲಿಸಿ ಇವತ್ತು ಎಚ್ ಸಿ ಬಾಲಣ್ಣ ಕೂಡ ಬರಬೇಕಾಗಿತ್ತು. ಧರ್ಮಪತ್ನಿ ಬಂದು ಇವಾಗ ಕ- ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಹೋದರು. ಹಂಗಾಗಿ ಎಲ್ಲ ಭಕ್ತಾದಿಗಳು ನಮ್ಮ ದತ್ತಾತ್ರೇಯ ಕ್ಷೇತ್ರಕ್ಕೆ ಬಂದು ಇಲ್ಲಿ ಇರೋಂಥ ಶಕ್ತಿಯನ್ನು ಪೂಜೆ ಆಗಲಿ, ಪ್ರತಿಯೊಂದು ಕಾರ್ಯಕ್ರಮ ಏನೇ ಆಗಿದ್ರು ಕೂಡ ಇಲ್ಲಿ ಬಂದು ಒಂದು ಹರಕೆ ಕೂಡ ಮಾಡ್ಕೊಂಡ್ರೆ ಆ ಭಗವಂತ ನಮ್ಮಲ್ಲಿ ಆ ಪ್ರಾರ್ಥನೆಯನ್ನು ಮಾಡ್ತಾನೆ, ಆದರೆ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ತಾನೆ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ನಾವು ಕೂಡ ಅಲ್ಲಿ ಸುಮಾರು ವರ್ಷದಿಂದ ಈ ಕ್ಷೇತ್ರಕ್ಕೆ ಬರ್ತಿದ್ದು, ನಮಗೂ ಕೂಡ ಎರಡು ಕೆಲಸ ಕಾರ್ಯಗಳು ಆ, ನೆರವೇರಿ ಒಳ್ಳೆಯ ಕಾರ್ಯಕ್ರಮವೂ ಕೂಡ ಆಯಿತು. ಅದರಿಂದ ನಾವು ಈ ಭಗವಂತನಲ್ಲಿ ಶಕ್ತಿ ಇದೆ ಅಂತ ಹೇಳಿ ನಾವು ಇಲ್ಲಿ ಬರ್ತಾ ಇದ್ದೀವಿ.
ತಮ್ಮ ಹೆಸರು?
ರಾಜಣ್ಣ.
ದಸ ದತ್ತಾತ್ರೇಯ ಜಯಂತಿ ಭಾಳ ವಿಶೇಷವಾದ ದಿನ. ಆ, ದತ್ತಾತ್ರೇಯ ಜಯಂತಿ ಇರೋದು ಒಂದೇ ದತ್ತಾತ್ರೇಯ ದೇವಸ್ಥಾನ ಮಾಗಡಿ ತಾಲೂಕಲ್ಲಿ. ಅಂದರೆ ಜನಗಳಿಗೆ ಒಳ್ಳೇದಾಗುತ್ತೆ, ದೇವರು ಬಂದು ಏನು ಕೇಳಿದ್ರು ಒಳ್ಳೇದು ಮಾಡುತ್ತೆ ಅಂತ ಹೇಳ್ತಾರೆ. ನಮಗೂ ಗೊತ್ತೈತೆ.